ಗೆಳೆಯರೆ, ಗುರು ಶಿಷ್ಯರ ಸಂಬಂಧ ತಂದೆ ಮಕ್ಕಳಷ್ಟೇ ಪವಿತ್ರವಾದದ್ದು. ವಿದ್ಯಾರ್ಥಿಗಳನ್ನು ಜೀವನದುದ್ದಕ್ಕೂ ತಿದ್ದುವಂತಹ, ಆತ್ಮಸ್ಥೈರ್ಯವನ್ನು ತುಂಬುವಂತಹ ಕೆಲಸವನ್ನು ಶಿಕ್ಷಕರು ಮಾಡ್ತಾನೆ ಇರ್ತಾರೆ. ಮಕ್ಕಳ ಮನಸ್ಥಿತಿಯನ್ನು ಶ್ರೇಷ್ಠ ಗುರು ಮಾತ್ರ ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಅವರಿಗೆ ಅಗತ್ಯವಿರುವ ಜ್ಞಾನವನ್ನು ಅಗತ್ಯವಿರುವಷ್ಟು ಅಗತ್ಯ ಸಂದರ್ಭದಲ್ಲಿ ತಿಳಿಸಿಕೊಡುವಂತಹ ಜಾಣ್ಮೆ ಗುರುವಿನಲ್ಲಿರುತ್ತೆ. ಹೀಗಾಗಿ ವಿದ್ಯಾರ್ಥಿಗಳು ಶಿಕ್ಷಕರ ಬಗ್ಗೆ ಅಪಾರವಾದಂತಹ ಗೌರವ ಹಾಗೆ ಅಭಿಮಾನಗಳನ್ನು ಹೊಂದಿರ್ತಾರೆ. ಗೆಳೆಯರೆ, ಈ ಒಂದು ಕಾಫಿ ಕಪ್ ಅನ್ನುವಂತಹ ಒಂದು ಕಥೆಯ ಮೂಲಕ ಗುರು ಮತ್ತು ಶಿಷ್ಯರ ನಡುವಿನ ಸಂಬಂಧವನ್ನು ಸವಿಸ್ತಾರವಾಗಿ ನಿಮ್ಮ ಮುಂದೆ ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತಾ ಇದ್ದೀವಿ punarviedusanskar ವತಿಯಿಂದ. ಒಂದು ಬಾರಿ ಒಂದೇ ಶಾಲೆಯಲ್ಲಿ ಕಲಿತು ನಂತರ ಬೆಳೆದು ದೊಡ್ಡವರಾದ ಒಂದಿಷ್ಟು ಹಳೆಯ ವಿದ್ಯಾರ್ಥಿಗಳೆಲ್ಲ ತಮ್ಮ ಹೆಡ್ ಮಾಸ್ಟರರ ಮನೆಗೆ ಹೋಗಿರ್ತಾರೆ. ಅವರು ನಿವೃತ್ತಿಯಾಗಿ ಎಷ್ಟೋ ವರ್ಷಗಳಾಗಿದೆ, ಆ ಹೆಡ್ ಮಾಸ್ಟರ್ ನಿವೃತ್ತಿಯಾಗಿದ್ದಾರೆ, ನಿವೃತ್ತಿಯಾಗಿ ಎಷ್ಟೋ ವರ್ಷಗಳಾಗಿದೆ. ಈ ಎಲ್ಲ ಹಳೆಯ ವಿದ್ಯಾರ್ಥಿಗಳನ್ನು ಕಂಡು ಅವರಿಗೆ ಎಲ್ಲಿಲ್ಲದಂತಹ ಸಂತೋಷ ಆಗುತ್ತೆ. ಅಬ್ಬಬ್ಬ, ನನ್ನ ಹಳೆಯ ವಿದ್ಯಾರ್ಥಿಗಳೆಲ್ಲ ನನ್ನನ್ನು ನೋಡೋಕ್ಕೆ ಬಂದಿದ್ದಾರಲ್ಲ ಅಂತ ಹೇಳಿ ಆ ಹೆಡ್ ಮಾಸ್ಟರ್ಗೆ ತುಂಬಾ ಸಂತೋಷ ಆಗುತ್ತೆ. ನಿಜವಾದ ಶಿಕ್ಷಕನಿಗೆ ಸ್ವಂತ ಮಕ್ಕಳಿಗಿಂತ ವಿದ್ಯಾರ್ಥಿಗಳೇ ಹೆಚ್ಚು ಪ್ರಿಯರಾಗಿರ್ತಾರೆ, ಅದಂತೂ ಸತ್ಯ ವೀಕ್ಷಕರೇ. ಹೆಡ್ ಮಾಸ್ಟ್ರು ಸಂಭ್ರಮದಿಂದ ಅವ್ರನ್ನೆಲ್ಲ ಪುಟ್ಟ ಮನೆಯಲ್ಲಿ ಅಲ್ಲಲ್ಲಿ ಕೂರಿಸಿ ಮಾತನಾಡಿಸ್ತಾ ಇರ್ತಾರೆ. ಆಗ ಹಿರಿಯ ವಿದ್ಯಾರ್ಥಿಗಳು ತಮ್ಮ ತಮ್ಮ ಜೀವನದ ಬಗ್ಗೆ ಹೇಳ್ಕೊಳ್ತಾ ಇರ್ತಾರೆ. ನಾನು ಇದಾದೆ, ನಾನು ಇಷ್ಟು ಈ ಕಡೆ ಒಂದರ ಕೆಲಸ ಮಾಡ್ತಾ ಇದ್ದೀನಿ ಮಾಸ್ಟ್ರೇ ಅಂತ ಹೇಳ್ಕೊಳ್ತಾ ಇರ್ತಾರೆ ತಮ್ಮ ಜೀವನದ ಬಗ್ಗೆ. ಒಂದಲ್ಲ ಒಂದು ತಕರಾರು, ಎಲ್ಲ ಕಡೆಗೆ ವ್ಯಾಪಾರ ಕಡಿಮೆ ಆಗ್ತಾ ಇದೆ, ಇನ್ನು ಕೆಲವರು ರೂಪಾಯಿ ಬೆಲೆ ಕುಸಿತಾ ಇದೆ, ಹಣಕ್ಕೆ ಬೆಲೆನೇ ಇಲ್ಲ, ಮಕ್ಕಳು ಬೆಳೀತಾ ಇದ್ದಾರೆ, ಅವರನ್ನು ಅರ್ಥ ಮಾಡಿಕೊಳ್ಳುವುದೇ ಕಷ್ಟ, ಹೀಗೆಲ್ಲ ತೊಂದರೆಗಳ ಸರಮಾಲೆ ಬೆಳೀತಾ ಇರುತ್ತೆ. ಆಗ ಹೆಡ್ ಮಾಸ್ಟ್ರು ಹೇಳ್ತಾರೆ, ಮಕ್ಕಳೇ ಒಂದು 5 ನಿಮಿಷ ಇರಿ, ನಿಮಗೆಲ್ಲ ಒಳ್ಳೆಯ ಕಾಫಿ ಮಾಡ್ಕೊಂಡು ಬರ್ತೇನೆ ಅಂತ ಹೇಳಿ, ನನ್ನ ಹೆಂಡತಿ ಹೋಗಿ ಕೆಲವು ವರ್ಷವಾಗೋಯ್ತು, ಆದರೆ ನನ್ನ ಕಾಫಿ ಕೂಡ ತುಂಬ ಚೆನ್ನಾಗಿರುತ್ತೆ, ನಾನೇ ಮಾಡ್ಕೊಂಡು ಬರ್ತೀನಿ, ನನ್ನ ಹೆಂಡತಿ ಮಾಡ್ಕೊಂಡು ಬರೋಕ್ಕಾಗಲ್ಲ, ಯಾಕಂದರೆ ಆಕೆ ಇಲ್ಲ, ಆಕೆ ತೀರು ಹೋಗಿ ಸುಮಾರು ವರ್ಷಗಳೇ ಆಯಿತು ಅಂತ ಹೇಳಿ ಕಾಫಿಯನ್ನು ಮಾಡ್ಕೊಂಡು ಬರೋದಕ್ಕೆ ಹೋಗ್ತಾರೆ. ನಾನು ಮಾಡ್ಕೊಂಡು ಬರೋ ಕಾಫಿ ತುಂಬ ಚೆನ್ನಾಗಿರುತ್ತದೆ ಅಂತ ಈ ಎಲ್ಲ ಹೆಡ್ ಮಾಸ್ಟರ್ ಮಾತುಗಳನ್ನು ಕೇಳಿದಾಗ ಜೋರಾಗಿ ನಕ್ಕು ಅಡುಗೆ ಮನೆಗೆ ಅವರು ಹೋಗ್ತಾರೆ. ಹೆಡ್ ಮಾಸ್ಟ್ರು ನಗ್ತಾ ನಗ್ತಾ ಜೋರಾಗಿ ನಗ್ತಾ ಅಡುಗೆ ಮನೆಗೆ ಹೋಗ್ತಾರೆ. 10 ನಿಮಿಷದಲ್ಲಿ ಒಂದು ದೊಡ್ಡ ಪಾತ್ರೆಯಲ್ಲಿ ಬಿಸಿ ಬಿಸಿ ಕಾಫಿಯನ್ನು ತರ್ತಾರೆ. ಒಂದೆರಡು ಟ್ರೇನಲ್ಲಿ ಸುಮಾರು 30ರಿಂದ 35 ಕಪ್ ಕೂಡ ತಂದಿಡ್ತಾರೆ. ಬಂದ ಹುಡುಗರು ಕೇವಲ 15 ಜನ ಬಂದಿದ್ದೀವಿ, ಗುರುಗಳೇನಪ್ಪ 30ರಿಂದ 35 ಕಪ್ಗಳನ್ನ ತಂದಿಟ್ಬಿಟ್ಟಿದಾರಲ್ಲ ಟ್ರೇಗಳಲ್ಲಿ.
ಏನು ಟ್ರೇಗಳಲ್ಲಿ ಕೆಲವು ಅತ್ಯಂತ ಬೆಲೆ ಬಾಳುವಂತಹ ಗ್ಲಾಸ್ಗಳು ಕೂಡ ಇದೆ. ಚೈನಾ ಪಿಂಗಾಣಿಗಳು, ಕೆಲವು ಸುಂದರ ಗಾಜಿನವು, ಕೆಲವು ಪ್ಲಾಸ್ಟಿಕ್ ಕಪ್ಪುಗಳು, ಇನ್ನು ಕೆಲವು ಏನು ಬೆಲೆ ಬಾಳದಂತಹ ಗಾಜಿನವು ಮತ್ತು ಕೆಲವು ಸ್ಟೀಲಿನ ಲೋಟಗಳಿದೆ. ನೀವೇ ಕಾಫಿ ಹಾಕಿಕೊಳ್ಳಿ, ಆಮೇಲೆ ಕುಳಿತು ಮಾತಾಡೋಣ ಅಂತ ಗುರುಗಳು ಹೇಳ್ತಾರೆ. ವಿದ್ಯಾರ್ಥಿಗಳು ಹೋಗಿ ಕಪ್ಪನ್ನು ಆರಿಸ್ಕೊಂಡು, ಯಾವ ಕಪ್ ಬೇಕು ಅವ್ರ ಕಪ್ಪನ್ನು ತೆಗೆದುಕೊಂಡು ಕಾಫಿಯನ್ನು ಹಾಕ್ಕೊಂಡು ಬರ್ತಾರೆ. ಸರಿ, ಮುಂದಕ್ಕೆ ಏನಾಗುತ್ತಪ್ಪ ಅಂತಂದರೆ, ಎಲ್ಲರೂ ಕಾಫಿ ಕುಡಿತಾ ಇದ್ದಾಗ ಗುರುಗಳು ಮಾತಿಗೆ ಮುಂದಾಗ್ತಾರೆ. ನೀವು ಗಮನಿಸಿದ್ದೀರಾ ನೀವೆಲ್ಲ ಎಂಥ ಕಪ್ ಆರಿಸ್ಕೊಂಡಿದ್ದೀರಿ ಅಂತ? ನಾನು ನೋಡ್ತಾ ಇದ್ದೆ, ಮೊದಲು ಹೋದವನು ಅತ್ಯಂತ ಬೆಲೆ ಬಾಳುವ ಕಪ್ಪನ್ನು ಆರಿಸ್ಕೊಂಡ. ಅಂತೆಯೇ ಎಲ್ಲರೂ ಬೆಲೆ ಬಾಳುವ ಕಪ್ಪುಗಳನ್ನೇ ಆರಿಸಿಕೊಂಡು ಸಾಧಾರಣವಾದ ಕಪ್ಪುಗಳನ್ನು ಅಲ್ಲಿಯೇ ಬಿಟ್ಟು ಬಂದ್ರಿ. ಉತ್ತಮವಾದದನ್ನು ಪಡೆಯಬೇಕು ಎನ್ನುವ ಆಸೆ ನಿಮ್ಮದು, ಬಹುಶಃ ಅದೇ ನಿಮ್ಮ ತೊಂದರೆಗಳಿಗೂ ಕಾರಣ ಆಗಿರಬಹುದಲ್ವಾ ಅಂತ ಹೆಡ್ ಮಾಸ್ಟರ್ ಹೇಳ್ತಾರೆ. ನಿಮಗೆಲ್ಲ ಬೇಕಾಗಿದ್ದು ಕಾಫಿ ಕಪ್ಪಲ್ಲ, ಆದರೂ ಅತ್ಯುತ್ತಮವಾದಂತಹ ಕಪ್ಪನ್ನೇ ನೀವೆಲ್ಲ ಆರಿಸ್ಕೊಂಡಿದ್ದೀರಿ. ಜೀವನ ಅಂತಂದರೆ ಕಾಫಿ ಇದ್ದಂತೆ. ಹಣ, ಅಂತಸ್ತು, ನಿಮ್ಮ ಅಧಿಕಾರ ಇವೆಲ್ಲ ಕಷ್ಟಗಳಿದ್ದ ಹಾಗೆ, ಸಾರಿ ಕಪ್ಪುಗಳಿದ್ದ ಹಾಗೆ ಅಂತ ಹೇಳ್ತಾರೆ. ಏನು ಈ ಹಣ ಇದೆ, ಅಂತಸ್ತಿದೆ, ನಿಮ್ಮ ಅಧಿಕಾರ ಇದೆ, ಇವೆಲ್ಲ ನೀವು ಕುಡಿತಾ ಇದ್ದೀರಲ್ಲ ಕಾಫಿ ಕಪ್ಪು, ಆ ಕಪ್ಪುಗಳಿದ್ದ ಹಾಗೆ ಅವೆಲ್ಲ ಜೀವನವನ್ನು ಧರಿಸಲು ಬೇಕಾದಂತಹ ಸಾಧನಗಳಷ್ಟೇನೆ. ನೀವು ಹಿಡಿದುಕೊಂಡಂತಹ ಕಪ್ಪು ಕಾಫಿಯ ರುಚಿಯನ್ನು ಬದಲಿಸಲಾರದು. ದುರ್ದೈವ ಏನಪ್ಪ ಅಂತಂದರೆ, ನಾವು ಕಾಫಿಗಿಂತ ಕಪ್ಪಿಗೆ ಹೆಚ್ಚು ಮಹತ್ವವನ್ನು ಕೊಡ್ತೀವಿ. ಮತ್ತೊಬ್ಬರ ಕಪ್ಪನ್ನು ನೋಡಿ ಅಸೂಯೆ ಪಡ್ತಾ ಇರ್ತೀವಿ. ಭಗವಂತ ನಮಗೆ ಜೀವನ ಎನ್ನುವ ಕಾಫಿ ಕೊಟ್ಟಿದ್ದಾನೆ, ಅವನು ಕೊಡೋದು ಈ ಕಾಫಿ ಮಾತ್ರ ಕಪ್ಪುಗಳನ್ನಲ್ಲ, ಅವನ್ನೆಲ್ಲ ನಾವು ಮಾಡಿಕೊಂಡಿದ್ದೇವೆ ಅಷ್ಟೇ, ಅವುಗಳನ್ನೆಲ್ಲ ನಾವು ಮಾಡಿಕೊಂಡಿದ್ದೀವಿ. ಭಗವಂತ ಕೊಟ್ಟ ಈ ಜೀವನವನ್ನು ಆಸ್ವಾದಿಸಬೇಕು, ಸಂತೋಷದಿಂದ ಈ ಜೀವನವನ್ನು ನಾವು ಇಟ್ಕೊಳ್ಬೇಕು. ಅಲಂಕಾರಗಳ ಬೆನ್ನತ್ತಿ ಓಡಿ ಓಡಿ ಜೀವನವನ್ನು ನೀವು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸಂತೋಷವಾಗಿರುವವ್ರಿಗೆ ಜೀವನದಲ್ಲಿ ಎಲ್ಲವೂ ಕೂಡ ಚೆನ್ನಾಗಿರುವುದು ಸಿಕ್ಕಿರ್ಲಿಕ್ಕಿಲ್ಲ, ಆದರೆ ಸಿಕ್ಕಿರುವುದನ್ನು ಹೇಗೆ ಚೆನ್ನಾಗಿ ಆಸ್ವಾದಿಸಬೇಕು ಅನ್ನೋದು ಗೊತ್ತಿದೆ. ಕಪ್ಪುಗಳ ಚಿಂತೆ ಬೇಡ, ಈಗ ಕಾಫಿಯನ್ನು ಆನಂದದಿಂದ ಕುಡಿರಿ ಅಂತ ಹೇಳ್ತಾರೆ. ಒಟ್ಟಾರೆಯಾಗಿ ಒಗ್ಗಟ್ಟಿನ ಕಾರ್ಯವನ್ನ ಹುತ್ತ ಕಟ್ಟುವ ಗೆದ್ದಲುಗಳನ್ನು ನೋಡಿ ಕಲಿಬೇಕು ಅಂತ ಹೇಳ್ತಾರಲ್ಲ ಮಹಾತ್ಮ ಗಾಂಧಿಯವರು, ಹಾಗೆ ನಮ್ಮ ಜೀವನವನ್ನು ಕೂಡ, ಇರುವ ಒಂದು ಜೀವನವನ್ನು ಕೂಡ ಅತ್ಯಮೂಲ್ಯವಾಗಿ ನಾವೇನು ಮಾಡಬೇಕಪ್ಪ ಅಂತಂದರೆ ಕಳೀತಾ ಹೋಗಬೇಕು, ಆನಂದದಿಂದ ಕಳೀತಾ ಹೋಗಬೇಕು. ವೀಕ್ಷಕರೇ, ಇದಿಷ್ಟು ಜೀವನಕ್ಕೆ ಹೋಲಿಕೆಯಾದಂತಹ ಕಾಫಿ ಕಪ್ಪು ಇದರ ಒಂದು ಕಥೆಯಾಗಿದೆ. ಇದು gururajakarjagiಯವರು ಬರೆದಿರುವಂಥದ್ದು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋವನ್ನು ಎಲ್ಲರಿಗೂ ಕೂಡ ಕಳುಹಿಸಿ, ಶೇರ್ ಮಾಡಿ. ಈ ಒಂದು ಕತೆ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಪ್ರೋತ್ಸಾಹದಾಯಕವಾಗಿರಲಿ, ಅವರಿಗೆ ಹೊಸ ಹುರುಪನ್ನು ತರಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.